ಬೇಸಿಗೆನಲ್ಲಿ ನಮ್ಮ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ ಅವಶ್ಯಕತೆ ತುಂಬ ಜಾಸ್ತಿ ಇರುತ್ತೆ. ಮಣ್ಣಿನ ಪಿ ಹೆಚ್ ಲೆವೆಲ್ ಕಾಪಾಡೋದಕ್ಕೆ ಇದು ತುಂಬ ಉತ್ತಮ. ಅದರಲ್ಲೂ ಫರ್ಮೆಂಟ್ ಆಗಿರೋ ಅಂಥ ಲಿಕ್ವಿಡ್ ಆದರೆ ಇನ್ನೂ ಕೂಡ ಒಳ್ಳೆಯದು. ನಮಸ್ಕಾರ. ನಾ ಅದಕ್ಕೋಸ್ಕರ ಇವತ್ತು ಒಂದು ಪ್ಲಾಸ್ಟಿಕ್ ಡಬ್ಬಿನಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಗಳನ್ನು ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆ ಹಾಕೋದ್ರಿಂದ ಪೊಟ್ಯಾಷಿಯಮ್ ಹೆಚ್ಚಾಗಿ ಸಿಗುತ್ತೆ ಗಿಡಗಳಿಗೆ. ಪೊಟ್ಯಾಷಿಯಮ್ ಜಾಸ್ತಿ ಸಿಗೋದ್ರಿಂದ ಹೂಗಳು ತುಂಬ ಆರೋಗ್ಯಕರವಾಗಿ ಅರಳುತ್ತೆ ಮತ್ತು ಎಲೆ ತುಂಬ ಹಸಿರಾಗಿ ಕಾಣಿಸುತ್ತೆ. ಮತ್ತು ಮಣ್ಣಿನ ಪಿ ಹೆಚ್ ಲೆವೆಲ್ ಜಾಸ್ತಿ ದಿನ ಮೇಂಟೈನ್ ಆಗ್ತಾ ಬರುತ್ತೆ. ಯಾಕಂತಂದರೆ ಈ ಬಾಳೆಹಣ್ಣಿನ ಸಿಪ್ಪೆ ಇದೆಯಲ್ಲ, ನಿಧಾನವಾಗಿ ತನ್ನಲ್ಲಿರುವ ಪೋಷಕಾಂಶಗಳನ್ನು ಮಣ್ಣಿಗೆ ಕೊಡ್ತಾ ಬರುತ್ತೆ. ಅದು ಗಿಡಗಳಿಗೆ ತುಂಬ ಉತ್ತಮ. ನಿಧಾನವಾಗಿ ಪೋಷಕಾಂಶಗಳು ರಿಲೀಸ್ ಆಗೋದು ಗಿಡಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದೆಲ್ಲ ಫಲ ಕೊಡುತ್ತೆ ಮತ್ತು ಪುಷ್ಪಗಳನ್ನು ಕೊಡುತ್ತೆ ಆ ಗಿಡಗಳಿಗೆ ನಾವು ಆದಷ್ಟು ಬೇಸಿಗೆನಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದು ತುಂಬ ಒಳ್ಳೆಯದು. ಡ್ರೈ ಫರ್ಟಿಲೈಸರ್ ಕೊಟ್ಟರೂ ಕೂಡ ಜಾಸ್ತಿ ನೀರನ್ನು ಕೊಡ್ತಾ ಹೋಗಬೇಕು. ದಿನಕ್ಕೆ ಎರಡು ಬಾರಿ ಗಿಡಗಳಿಗೆ ನೀರನ್ನು ಕೊಟ್ಟರೆ ತುಂಬ ಒಳ್ಳೆಯದು ಬೇಸಿಗೆನಲ್ಲಿ. ಬೆಳಗ್ಗೆ ಸೂರ್ಯ ಬರೋದಕ್ಕೆ ಮುಂಚೆ, ಸಂಜೆ ಸೂರ್ಯ ಅಸ್ತ ಆದ ನಂತರ ನೀರು ಕೊಟ್ಟರೆ ತುಂಬ ಒಳ್ಳೆಯದು. ಸಂಜೆ ನೀರು ಕೊಡೋದು ಇನ್ನೂ ಸಹ ಜಾ ಒಳ್ಳೆಯದು. ನಾನಿಲ್ಲಿ ಮೂಸಂಬಿ ಸಿಪ್ಪೆಗಳನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದರಿಂದ ಪಿ ಹೆಚ್ ಲೆವೆಲ್ ತುಂಬ ದಿನಗಳವರೆಗೆ ಮೇಂಟೈನ್ ಆಗುತ್ತೆ. ಮೂಸಂಬಿ ಸಿಪ್ಪೆ ಮತ್ತು ನಿಂಬೆಹಣ್ಣಿನ ಸಿಪ್ಪೆ ಅಥವಾ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕೋದ್ರಿಂದ ಮಣ್ಣಿನ ಪಿ ಹೆಚ್ ಲೆವೆಲ್ ಮೇಂಟೈನ್ ಆಗ್ತಾ ಹೋಗುತ್ತೆ. ಹಣ್ಣು, ತರಕಾರಿ, ಹೂವಿನ ಗಿಡಗಳಿಗೆ ಮಣ್ಣು ಸ್ವಲ್ಪ ಅಸಿಟಿಕ್ ಆಗಿದ್ದರೆ ಒಳ್ಳೆಯದು. ಆ ಅಸಿಟಿಕ್ ಅಂಶನ ಮಣ್ಣಿನಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ಈ ಹುಳಿ ಹಣ್ಣಿನ ಸಿಪ್ಪೆಗಳನ್ನು ಹಾಕಿದ್ರೆ ಒಳ್ಳೆಯದು. ನಂತರ ನಾನಿಲ್ಲಿ ಈರುಳ್ಳಿ ಸಿಪ್ಪೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಮೊಗ್ಗು ಎಳೆದಾಗಿರುವಾಗನೇ ಉದುರೋದಾಗಲಿ ಅಥವಾ ಗಿಡದ ಎಲೆ ಡಲ್ ಆಗಿ ಕಾಣಿಸ್ತಾ ಇರುತ್ತೆ ಅದಾಗಲಿ, ಅಥವಾ ಗಿಡದ ಎಲೆ ಮುದುರ್ಕೊಳ್ಳುತ್ತಲ್ಲ, ಅದಕ್ಕೆಲ್ಲ ಈರುಳ್ಳಿ ಸಿಪ್ಪೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆನ ಒಣಗಿಸಿ ಪುಡಿ ಮಾಡಿಕೊಂಡಿದ್ದೆ. ಆ ಪುಡಿಯನ್ನು ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಂತರ ನಾನು ಇಲ್ಲಿ ಗಾಣದಿಂದ ಕಡಲೆಕಾಯಿ ಬೀಜ ಕೊಟ್ಬಿಟ್ಟು ಎಣ್ಣೆ ಮಾಡಿಸ್ಕೊಂಡು ತರ್ತೀನಿ. ಎಣ್ಣೆ ಮಾಡಿದಾಗ ಎಣ್ಣೆ ಅಂಶ ಎಲ್ಲ ತೆಗೆದಾದ್ಮೇಲೆ ಆ ಶೇಂಗಾ ಹಿಂಡಿ ಅಂತ ಹೇಳ್ತಾರೆ, ಅದು ಉಳಿದುಕೊಂಡಿರುತ್ತಲ್ಲ, ಅದನ್ನು ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದರಿಂದ ಗಿಡಕ್ಕೆ ಎನ್ ಪಿ ಕೆ ಫರ್ಟಿಲೈಸರ್ ಕೊಟ್ಟಷ್ಟು ಒಳ್ಳೆಯದು. ಇದರಿಂದ ಹೂವುಗಳು ಅಥವಾ ಹಣ್ಣುಗಳು ಜಾಸ್ತಿ ಬರುತ್ತೆ ನಮ್ಮ ಗಿಡದಲ್ಲಿ. ಜಾಸ್ತಿ ಸಮಯದವರೆಗೂ ಇದು ಮಣ್ಣಿನಲ್ಲಿ ಪೋಷಕಾಂಶಗಳನ್ನು ಹಿಡಿದಿಟ್ಕೊಳ್ಳುತ್ತೆ ಈ ಶೇಂಗಾ ಹಿಂಡಿ. ಬೇರೆ ಯಾವುದೇ ಎಣ್ಣೆ ನಾವು ಮಾಡಿಸಿದಾಗಲೂ ಕೂಡ ಈ ರೀತಿ ನಾವು ಉಪಯೋಗ ಪಡ್ಕೊಳ್ಬಹುದು. ಎಲ್ಲರ ಮನೇಲೂ ಸಾಮಾನ್ಯ ಕರಿಬೇವಿನ ಸೊಪ್ಪು ಯೂಸ್ ಮಾಡ್ತೀವಲ್ಲ, ಉಳಿದಂಥ ಕಡ್ಡಿಯನ್ನು ಬಿಸಾಕ್ಬಿಡ್ತೀವಿ. ಅದ್ರ ಬದಲು ಈ ಥರ ನಾವು ಕಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಹೂವು ಜಾಸ್ತಿ ಬರುತ್ತೆ ಗಿಡಗಳಲ್ಲಿ. ಜಾಸ್ತಿ ಬರೋದ್ರ ಜೊತೆಗೆ ಹೂ ಗಿಡದ ಎಲೆಗಳು ಈ ಬೇಸಿಗೆನಲ್ಲಿ ತುಂಬ ಡಲ್ ಆದ ಹಾಗೆ ಆಗ್ಬಿಡತ್ತೆ. ಇದು ಈ ಕಡ್ಡಿಗಳನ್ನು ಈ ಥರ ನಾವು ಹಾಕೋದ್ರಿಂದ ಎಲೆಗಳು ಕಾಂತಿಯುತವಾಗಿ ಇರುತ್ತೆ. ಮತ್ತು ಎಲೆಗಳ ಮೇಲೆ ಕಪ್ಪು ಕಪ್ಪು ಚುಕ್ಕಿ ಬರುತ್ತಲ್ಲ, ಆ ರೋಗ ಬರೋದಿಲ್ಲ. ಮತ್ತು ಇಲ್ಲಿ ಒಂದು ಸ್ಪೂನಷ್ಟು ನಾನು ಕಾಫಿ ಪೌಡರ್ ತಗೊಂಡಿದ್ದೀನಿ. ಕಾಫಿ ಪೌಡರ್ ಹಾಕೋದ್ರಿಂದ ಬಿಸಿಲಿನ ಆಘಾತ ತಡ್ಕೊಳ್ಳೋ ಶಕ್ತಿ ಬರುತ್ತೆ ಗಿಡಗಳಿಗೆ. ಇದರಿಂದ ಗಿಡಗಳಿಗೆ ಹೆಚ್ಚಿನ ನೈಟ್ರೋಜನ್ ಸಿಗುತ್ತೆ. ಆದರೆ ಈ ಕಾಫಿ ಪುಡಿಯನ್ನು ನಾವು ಬೇರೆ ಫರ್ಟಿಲೈಸರ್ ಜೊತೆ, ಅಂದರೆ ಈ ಥರ ಲಿಕ್ವಿಡ್ ಫರ್ಟಿಲೈಸರ್ ಮಾಡ್ತೀವಲ್ಲ, ಅದ್ರ ಜೊತೆ ಸೇರಿಸ್ಬಿಟ್ಟು ಕೊಡೋದು ಒಳ್ಳೆಯದು. ಬರೀ ಕಾಫಿ ಪೌಡರ್ನ ಮಾತ್ರ ನಾವು ಗಿಡಕ್ಕೆ ಕೊಡೋದ್ರಿಂದ ಬೇಸಿಗೆ ಕಾಲದಲ್ಲಿ ಗಿಡಗಳಿಗೆ ಹಾನಿ ಆಗತ್ತೆ. ಇದನ್ನೆಲ್ಲ ನಾನು ಇವಾಗ ಒಂದು ಕೋಲಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈ ಡಬ್ಬನ ಮುಚ್ಚಿ ಇಡ್ತೀನಿ. ಒಂದು ವಾರದವರೆಗೆ ಇದನ್ನು ಹೀಗೆ ಇಡ್ತೇನೆ. ಮತ್ತು ದಿನ ಈ ಡಬ್ಬದ ಲಿಡ್ ಓಪನ್ ಮಾಡಿಬಿಟ್ಟು ನಾನು ಹೀಗೆ ಒಂದು ಕಡ್ಡಿಯ ಸಹಾಯದಿಂದ ಅದನ್ನು ಮಿಕ್ಸ್ ಮಾಡ್ತೀನಿ. ಹಾಗೆ ಮಾಡೋದ್ರಿಂದ ಎಲ್ಲ ಸಿಪ್ಪೆಗಳೆಲ್ಲ ನೀಟಾಗಿ ನೀರಲ್ಲಿ ಬೆರೆತು ಪೋಷಕಾಂಶಗಳನ್ನು ರಿಲೀಸ್ ಮಾಡುತ್ತೆ. ಮತ್ತು ಡಬ್ಬನ ಓಪನ್ ಮಾಡ್ದೇ ನಾವು ಹಾಗೆ ಬಿಟ್ಟರೆ ಫರ್ಟಿಲೈಸರ್ಗೆ ಫಂಗಸ್ ಅಟ್ಯಾಕ್ ಆಗುತ್ತೆ. ಫಂಗಸ್ ಫಂಗಸ್ ಅಟ್ಯಾಕ್ ಆಗಿರೋವಂಥ ಫರ್ಟಿಲೈಸರನ್ನು ನಾವು ಗಿಡಗಳಿಗೆ ಕೊಡೋದ್ರಿಂದ ಆ ಫಂಗಸ್ಸು ಗಿಡಗಳ ಬೇರನ್ನು ಹಾಳು ಮಾಡುತ್ತೆ. ಹಾಗಾಗಿ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you, thank you for watching. Bye.